ಜಗದಂಬೆ ಜಗವೇ ನಿನದಂಬೆ, ದುಮ್ಮಾನ ಕಳೆಯ ದುರ್ಗಾಂಬೆ.
ಶ್ರೀಮಾತ್ರೇ ನಮಃ. ವಾಚಸ್ಪತಾಯ ವಿದ್ಮಹೆ ಬುದ್ಧಿಮೂಲಾಯ ಧೀಮಹಿ ತನ್ನೋ ಗುರುಃ ಪ್ರಚೋದಯಾತ್. ಶನೇಶ್ವರ ಭದ್ರಕಾಳಿ ಪೀಠ BHAKTHARAHALLI, ಇಲ್ಲಿ ಇದೇ ತಿಂಗಳು 26ನೇ ತಾರೀಕು ಚೌಡಿ ಪ್ರಯೋಗ. ಈ ಚೌಡಿ ಪ್ರಯೋಗ ಅಂದರೆ ಏನು, ಯಾತಕ್ಕಾಗಿ ಮಾಡಬೇಕು, ಇದರಿಂದ ಏನು ಪರಿಹಾರ? ಇದೇ ಕ್ಷೇತ್ರದಲ್ಲಿ ಬಂದಂಥ ಒಬ್ಬ ಭಕ್ತಾದಿಗಳು ಸುಮಾರು ಜನ ಬರ್ತಾ ಇರ್ತಾರೆ. ಪ್ರತಿ ಶುಕ್ರವಾರ ಪ್ರತಿ ಭಾನುವಾರ ಬರ್ತಾ ಇರ್ತಾರೆ. ಅವರ ಸಮಸ್ಯೆಗಳನ್ನೆಲ್ಲ ಗಮನಿಸಿದಾಗ ಒಬ್ಬೊಬ್ಬರು ಒಂದೊಂದು ರೀತಿ ಪ್ರಯೋಗಗಳನ್ನ ಹೇಳ್ತಾ ಇರ್ತಾರೆ, ಒಂದೊಂದು ರೀತಿ ಕಷ್ಟ ನಷ್ಟಗಳು ಹೇಳ್ತಾ ಇರ್ತಾರೆ, ಒಂದೊಂದು ರೀತಿ ಸಮಸ್ಯೆಗಳು ಹೇಳ್ತಾ ಇರ್ತಾರೆ. ಹಂಗಾಗಿ ಬಂದದಕ್ಕೆಲ್ಲ ಪ್ರತಿಯೊಬ್ಬರಿಗೂ ಒಂದೊಂದು ಪರಿಹಾರ ಮಾಡ್ಕೊಂಡಿರೋಕ್ಕಾಗಲ್ಲ. ಅದರಲ್ಲಿ ಯಥೇಚ್ಛವಾಗಿ ಕಾಣಿಸ್ಕೊಳ್ತಾ ಇರೋದು ಯಾವುದಪ್ಪ ಅಂದರೆ ಈ ವಾಮಾಚಾರ, ಕೆಡಕದೋಷ, ಪ್ರೇತಬಾಧೆ, ಇದನ್ನೇ ಜಾಸ್ತಿ ಯಥೇಚ್ಛವಾಗಿ ಕಾಣಿಸ್ಕೊಳ್ತಾ ಇದೆ. ಹಂಗಾಗಿ ಇದೇ ತಿಂಗಳು 26ನೇ ತಾರೀಕು ಭಾನುವಾರ ಚೌಡಿ ಪ್ರಯೋಗ ಇಲ್ಲಿ ಇದೆ ಕ್ಷೇತ್ರದಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ಇಲ್ಲಿ ಹಮ್ಮಿಕೊಂಡಿರ್ತೀವಿ. ಇದರಿಂದ ಏನೇನು ಪರಿಹಾರ ಅಂದರೆ, ವ್ಯಾಪಾರ ಸ್ಥಳಗಳಲ್ಲಾಗಲಿ, ಮನೆಗಳ ಹತ್ರ ಆಗಲಿ, ಅಥವಾ ಅನಾರೋಗ್ಯ ಏನಾದರೂ ಸಂಭವಿಸಿದಾಗ ಅವರಿಗೆ ದಿಕ್ತಪ್ಪಿ ಆಸ್ಪತ್ರೆಗಳಲ್ಲಿ ತೋರಿಸಿ ಪರಿಹಾರ ಆಗದೆ ಇಲ್ಲಿ ಬಂದು ಚೌಡಿ ಪ್ರಯೋಗ ಮಾಡಿದ್ದೀವಿ, ಅನೇಕ ಜನಕ್ಕೆ ಪರಿಹಾರ ಆಗಿದೆ. ಎಂತಹ ವಾಮಾಚಾರ ದೋಷ ಆಗಿರಲಿ, ಅದು ಈಗ ನವಚಂಡಿ ಪ್ರಯೋಗ ಆಗಲಿ, ಬೇತಾಳ ಪ್ರಯೋಗ ಆಗಲಿ, ಅಥವಾ ಯಾವುದೇ ಒಂದು ದುಷ್ಟ ಶಕ್ತಿಗಳಾಗಲಿ, ದುಷ್ಟ ಪ್ರಯೋಗಗಳಾಗಲಿ, ಸ್ತಂಭನ ಪ್ರಯೋಗ, ಉಚ್ಚಾಟನೆ ಪ್ರಯೋಗ, ವಶೀಕರಣ ಪ್ರಯೋಗ, ಯಾವುದೇ ವಾಮಾಚಾರ ಕೆಡುಕು ದೋಷಗಳನ್ನು ಅಲ್ಲಿ ಇಲ್ಲಿ ಹುಡುಕದೆ ನೇರವಾಗಿ ಒಂದು ಚೌಡಿ ಪ್ರಯೋಗ ಮಾಡಿದ್ರೆ ಸಂಪೂರ್ಣವಾಗಿ ಬಿಡುಗಡೆ ಆಗುತ್ತೆ. ಇದು ನಮ್ಮ ಅನುಭವ ಮತ್ತು ಸಿದ್ಧಾಂತ. ಹಂಗಾಗಿ ಬೇರೆ ಬೇರೆ ಪ್ರಯೋಗಗಳು ಮಾಡೋದಕ್ಕಿಂತಲೂ 100 ಸಮಸ್ಯೆ ಒಂದರಲ್ಲೇ ಬಗೆಹರಿಯುವಂಥದ್ದು ಚೌಡಿ ಪ್ರಯೋಗದಲ್ಲಿ, ಅದು ಅನುಭವ ಸಿದ್ಧಾಂತ. ಈಗ ಮದುವೆಗಳಿಗೆ ವಾಮಾಚಾರ ದೋಷ ಮಾಡಿದ್ದಾರೆ, ಕೆಡುಕು ದೋಷ ಮಾಡಿದ್ದಾರೆ, ದೃಷ್ಟಿ ತಡೆ ಇದೆ, ಏನೆಲ್ಲ ಮಾಡಿದ್ರೂ ಸಹ ಇನ್ನೇನು ಆಗೋ ರೀತಿ ಕಾಣಿಸ್ಕೊಂಡು ಆಗದೇ ಇರೋಂಥದ್ದು ಕೈ ಬಿಟ್ಟು ಹೋಗ್ಬಿಡ್ತದೆ. ಯಾವುದೇ ಕೆಲಸ ಕೈ ಹಾಕಿದ್ರೂ ಕೈ ಬಾಯಿ ಹತ್ತದೇ ಇರೋಂಥದ್ದಾಗಲಿ, ಇನ್ನು ನೂರಾರು ಸಮಸ್ಯೆಗಳಿರ್ತವೆ. ಹಂಗಾಗಿ ಇದೇ ತಿಂಗಳು 26ನೇ ತಾರೀಕು ಶನೇಶ್ವರ ಭದ್ರಕಾಳಿ, ಹೊಸಕೋಟೆ ತಾಲೂಕು BHAKTHARAHALLI, ಇಲ್ಲಿ ಚೌಡಿ ಪ್ರಯೋಗ ಇಟ್ಕೊಂಡಿದ್ದೀವಿ. ವೀಕ್ಷಕರು ಗಮನಿಸಿ, ಗಮನಿಸಿದಂಥವ್ರು ಬಂದು ಇಲ್ಲಿ ಪರಿಹಾರ ಮಾಡ್ಕೊಂಡು ಹೋಗ್ಬೋದು ಅಂತೇಳಿ ಈ video ಮೂಲಕ ಕೇಳ್ತಾ ಇದ್ದೀವಿ.
ಜಗದಂಬೆ ಜಗವೇ ನಿನದಂಬೆ, ದುಮ್ಮಾನ ಕಳೆಯ ದುರ್ಗಾಂಬೆ.
ಈ ಚೌಡಿ ಪ್ರಯೋಗದಲ್ಲಿ ಬರೀ ಒಂದು ತಿಂಗಳಾಯ್ತಷ್ಟೇ. ತ್ಯಾಗರಾಜನವರು ಬೆಂಗಳೂರಿಂದ, ಅವ್ರ ಮಗಳಿಗೆ ಸುಮಾರು ಒಂದು 26 ವರ್ಷ ಆಗಿದೆ. ಅವರು ಸರ್ಪ ಸಂಸ್ಕಾರ ಮಾಡಿದ್ದಾರೆ, ಮತ್ತು ಪ್ರೇತ ಕಾಟದ್ದು ಅದೆಲ್ಲ ಮಾಡಿದ್ದಾರೆ, ಏನೆಲ್ಲ ಯಾರ್ಯಾರು ಏನು ಹೇಳ್ತಾರೆ ಅದೆಲ್ಲ ಮಾಡಿದ್ದಾರೆ. ನಾವು ಇಲ್ಲಿ ಬಂದಾಗ ಪ್ರಶ್ನೆ ಹಾಕಿ ಚೌಡೇಶ್ವರಿ ಮುಂದೆ ಇದೆ, ಚೌಡೇಶ್ವರಿ ಮುಂದೆ ಪ್ರಶ್ನೆ ಹಾಕಿ ನೋಡಿದಾಗ ಅವರಿಗೆ ಸ್ವಲ್ಪ ಮದುವೆಗೆ ತಡೆ ಹಾಕಿದರು. ಆ ತಡೆ ಇರೋದ್ರಿಂದ ಅದು ಆಗ್ತಾ ಇರಲಿಲ್ಲ. ನಾವು ಏನೂ ಆಲೋಚನೆ ಮಾಡದೆ ಅವರಿಗೆ ನೇರವಾಗಿ ಒಂದು ಚೌಡಿ ಮಂಡಲ ಹಾಕಿ ಚೌಡಿ ಪೂಜೆ ಮಾಡಿ ಚೌಡಿ ಪ್ರಯೋಗ ಮಾಡಿ ಕಳಿಸಿದ್ದಷ್ಟೇ. ಒಂದೇ ಒಂದು ತಿಂಗಳಲ್ಲಿ ಒಂದು ಒಳ್ಳೆ ರಿಸಲ್ಟ್, ಒಂದು ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರು, ಅವ್ರಿಗೆ ಮದುವೆ ಎಲ್ಲ ಫಿಕ್ಸ್ ಆಗಿ ಅನುಕೂಲ ಆಗಿದೆ ತ್ಯಾಗರಾಜ್ ಅಂತೇಳಿ. ಅದೊಂದು. ಮತ್ತು ಇನ್ನೊಬ್ಬರು ಇಲ್ಲಿ ಶಿರಾ ಹತ್ರ ಒಂದು ಆಸ್ತಿ ವ್ಯವಹಾರವಾಗಿ ಕೋರ್ಟು ಆಸ್ತಿ ವ್ಯವಹಾರ ಬಂದಿದ್ದರು. ಅವರು ಅಷ್ಟೇ ಚೌಡಿ ಪ್ರಯೋಗದಲ್ಲಿ ಎರಡು ಸಾರಿ ಏನೋ ಭಾಗಿಯಾಗಿದ್ದರು. ಅವರು ಕೋರ್ಟ್ ಕೆಲಸ ಆಗಿ ಮತ್ತೆ ಅದನ್ನು ಸೇಲ್ಗಿಡ್ಬೇಕಂತೇಳಿ ಬಂದು ಇನ್ನೊಂದು ಸರಿ ಪ್ರಶ್ನೆ ಪೂಜೆಯಲ್ಲಿ ಕುಂತ್ಕೊಂಡಾಗ ಅವರು ಎರಡೇ ಪೂಜೆಯಲ್ಲಿ, ಒಂದು ಪೂಜೆಯಲ್ಲಿ ಕುಂತ್ಕೊಂಡಾಗ ಕೋರ್ಟ್ ಕೆಲಸ ಇವ್ರ ಕಡೆ ಆಗಿದೆ ಜಮೀನು, ಮತ್ತು ಇನ್ನೊಂದು ಪೂಜೆಯಲ್ಲಿ ಕುಂತ್ಕೊಂಡಾಗ ಅವ್ರು ಅಂದ್ಕೊಂಡಿದ್ದಕ್ಕಿಂತಲೂ ಜಾಸ್ತಿಯಾಗಿ ಅದು ವ್ಯವಹಾರ ಆಸ್ತಿ ವ್ಯವಹಾರವಾಗಿ ಅದು ಮಾರಾಟಕ್ಕಾಗಿದೆ. ಆಗಿ ಇವತ್ತು ಮನೆ ಕಟ್ಟೋಕ್ಕೆಲ್ಲ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಇಂಥ ಅನೇಕ ಜನ ಅನೇಕ ಕಡೆಯಿಂದ ಬರ್ತಾಯಿದ್ದಾರೆ, ಮಾಡಿಸ್ಕೊತಾ ಇದ್ದಾರೆ, ಒಳ್ಳೆ ರಿಸಲ್ಟ್ ಬರ್ತಾಯಿದೆ. ಮನೆ ಕಟ್ಟಂಥವ್ರು ಒಂದು ಸುಮಾರು ಒಂದು 8-10 ಜನಕ್ಕೆ ಮನೆ ಕಟ್ಟಿ ಪಾಯ ಹಾಕಿ ಅರ್ಧರ್ಕಲ ಮನೆ ಆಗಿರೋಂಥದ್ದು, ಕಟ್ಟಡ ಕೆಲಸ ಅರ್ಧರ್ಕಲ ಆಗಿರೋಂಥದ್ದು ಅಂಥವು ಸುಮಾರು ಒಂದು 20-30 ಕೇಸ್ಗಳು ಇಲ್ಲಿ ಬಂದು ಪರಿಹಾರ ತಗೊಂಡಿದ್ದಾರೆ. ಅವನ್ನೆಲ್ಲ ಬೇಕಾದ್ರೆ ಕರೆಸಿ ಮುಂದೆ ಮಾತಾಡ್ಸೋಣ. ಹಾಗಾಗಿ ಇದು ಇದರಲ್ಲಿ ಒಂದೇ ಪ್ರಶ್ನೆ ಬರಲ್ಲ. ಆರ್ಥಿಕವಾಗಿ ನಾವು ಏನು ಅಂದ್ಕೊಂಡಿರ್ತೀವೋ ಅದರಲ್ಲಿ ನಾವು ಒಂದು ಎರಡು ಪ್ರಶ್ನೆ ಇಟ್ಕೊಂಡು ಬಂದು ಕುಂತಿರ್ತೀವಿ, ಇದು ಎಲ್ಲ ರೀತಿಯಲ್ಲಿ ಬಿಡುಗಡೆ ಆಗುತ್ತೆ. ಅಂಥ ಒಂದು ಪರಿಶುದ್ಧವಾದ ಒಂದು ಪೂಜೆ ಅಂದರೆ, ಪ್ರಯೋಗ ಅಂದರೆ ಅದು ಚೌಡಿ ಪ್ರಯೋಗ. ಅದರಲ್ಲಿ ಭದ್ರಕಾಳಿ ಸಮೇತ ನಾವು ಅದನ್ನು ಸಂಪುಟೀಕರಣ ಮಾಡಿ ತಗೊಂಡಿರ್ತೀವಿ. ಇದನ್ನು ಆಸಕ್ತಿ ಇರೋಂಥವ್ರು ನೋಡಿ ಅದನ್ನು ಸದುಪಯೋಗ ಪಡಿಸ್ಕೋಬಹುದು.
ಜಗದಂಬೆ ಜಗವೇ ನಿನದಂಬೆ, ದುಮ್ಮಾನ ಕಳೆಯ ದುರ್ಗಾಂಬೆ.